ಇದೆಲ್ಲ ಆದ್ಮೇಲೆ ನಮಗೂ ಸ್ವಲ್ಪ ಆಶ್ಚರ್ಯ ಆಯಿತು. ಯಾಕಂದ್ರೆ ಮೆಂಬರ್ಶಿಪ್ ಅಲ್ಲಿ ಬಹುಶಃ ಹಿಂದೆ ಯಾರು ಕೂಡ ಅಷ್ಟು ಮೆಂಬರ್ಶಿಪ್ ಇಡೀ ದೇಶದಲ್ಲಿ ಮಾಡಿಲ್ಲ. ಮುಂದಕ್ಕೆ ನಾವೇ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ. ಅಷ್ಟು 2,30,000 ಸದಸ್ಯತ್ವವನ್ನ ಇಡೀ ದೇಶದಲ್ಲಿ ಮೊದಲನೇ ಸ್ಥಾನದಲ್ಲಿ ತಗೊಂಡೋಗುವಂತ ಕೀರ್ತಿ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಸಂದಿದೆ. ಅದು ಪ್ರಧಾನಿಗಳಿಂದ ಹಿಡಿದು ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಎಲ್ಲರಿಗೂ ಗೊತ್ತು. ಮತ್ತು ರಾಷ್ಟ್ರೀಯ ಒಂದು ಕಾರ್ಯಕ್ರಮದಲ್ಲಿ ಕೂಡ ಯಲಹಂಕ ಕ್ಷೇತ್ರ ಮೆಂಬರ್ಶಿಪ್ ಅಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಅಂತಕ್ಕಂಥ ಮಾತನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ಸೊ ಮನ್ ಕಿ ಬಾತ್ ಕೂಡ ನಾವು ಪ್ರಾರಂಭವನ್ನು ಮಾಡಿದ್ವಿ. ಪ್ರಾರಂಭದಲ್ಲಿ ಅಷ್ಟೊಂದು ನಮ್ಮ ಕಾರ್ಯಕರ್ತರು ಕೂಡ ಅದ್ರ ಬಗ್ಗೆ ಬಹಳ ಗಮನ ಹರಿಸಿರ್ಲಿಲ್ಲ. ಆದ್ರೆ ನಾವು ಕಳೆದ ಮೀಟಿಂಗ್ ಅಲ್ಲಿ ನಾವೇನಾದ್ರೂ ಮಾಡಿ ಜಿಲ್ಲೆಗೆ ಮೊದಲು ಬರಬೇಕು ಫಸ್ಟು ಅಂತೇಳಿ ನಾವೆಲ್ಲ ಕೂಡ ವೆಬೆಕ್ಸ್ ಮೀಟಿಂಗ್ ಅನ್ನು ಮಾಡಿ ನಮ್ಮೆಲ್ಲ ಮುಖಂಡರುಗಳು, ನಮ್ಮ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ನಾನು ಕೂಡ ಕೆಲವರಿಗೆಲ್ಲ ಮಾತಾಡಿ ಮಾಡಿದ ಪ್ರಯುಕ್ತ ಕಳೆದ ಸರಿ ಬೆಂಗಳೂರಿಗಲ್ಲ ರಾಜ್ಯಕ್ಕೆ ಮೊದಲನೇ ಸ್ಥಾನ ಬಂದ್ವಿ ನಾವೆಲ್ಲ ಕೂಡ. ಯಾವುದು ಮನ್ ಕಿ ಬಾತ್ ಅಲ್ಲಿ ವೀಕ್ಷಣೆ ಮಾಡಿದಂತ ಹೈಯೆಸ್ಟ್ ಬೂತ್ಗಳು 98% ಕಳೆದ ಸರಿನ ಬಂದಿದ್ದು. ಅದು ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಬಂದಿದ್ವಿ.
ಅಲ್ಲ, 100 411.
ಲಾಸ್ಟ್
400 100.
ಟೈಮು ಮೊದಲನೇ ದಿನದಲ್ಲಿ 98 ಬಂತು.
ಮೊದಲನೇ ಸ್ಥಾನ 411
ಕೊನೆಗೆ ನೆಕ್ಸ್ಟ್ ಡೇ ಒಂದು ಅವಕಾಶ ಕೊಟ್ಟಾಗ 100% ನಾವು ಅದನ್ನ ಪೂರ್ಣ ಮಾಡಿದ್ವಿ.
ಮಾಡಿದ್ರು.
ಅಂದ್ರೆ ರಾಜ್ಯದಲ್ಲಿ ನಾವು ಕೂಡ ಮನ್ ಕಿ ಬಾತ್ ಅಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಂಡ್ವಿ. ಅದು ಇಡೀ ರಾಜ್ಯ ನಾಯಕರಿಗೆಲ್ಲ ಕೂಡ ಅಲ್ಲಿ ವರದಿನೂ ಹೋಯಿತು. ಮೊನ್ನೆ ನಡೆದಂತ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಮತ್ತೆ ನಾವೆಲ್ಲ ಕೂಡ ವೆಬೆಕ್ಸ್ ಮೀಟಿಂಗ್ ಮಾಡಿ ಎಲ್ಲ ಕಾರ್ಯಕರ್ತರಿಗೆ ಹೇಳಿದ್ವಿ. ಮೊದಲನೇ ದಿನನೇ ಒಂದು 18 ಬೂತ್ ಬಿಟ್ರೆ ಇನ್ನೆಲ್ಲ ಬೂತ್ಗಳು ಫಸ್ಟ್ ಡೇನೆ ಅಪ್ಲೋಡ್ ಮಾಡಿದ್ರು. ಎರಡನೇ ದಿನ ಉಳಿಕೆದ ಒಟ್ಟು 411 ಬೂತ್ಗಳು, 411 ಬೂತ್ಗಳಲ್ಲೂ ಕೂಡ ಮನ್ ಕಿ ಬಾತ್ ಅನ್ನ ಪ್ರಾಮಾಣಿಕವಾಗಿ ನೋಡಿ 10 ಜನ, 15 ಜನ, 50 ಜನ ಈ ತರ ಗುಂಪಲ್ಲಿ ಕೂತ್ಕೊಂಡು ಮನ್ ಕಿ ಬಾತ್ ಕಾರ್ಯಕ್ರಮ ನೋಡಿ ಅಪ್ಲೋಡ್ ಮಾಡಿ ಇವತ್ತು ರಾಜ್ಯದಲ್ಲಿ ಮತ್ತೆ ನಮ್ದು ಯಲಹಂಕ ಕ್ಷೇತ್ರ ನಂಬರ್ 1ನೇ ಸ್ಥಾನದಲ್ಲಿದೆ. ಬೇರೆಯವರು 100% ಕೆಲವು ಕ್ಷೇತ್ರ ಮಾಡವ್ರೆ, ಅಂದ್ರೆ ಅವ್ರದೆಲ್ಲ 250 ಬೂತು, 230, 230 ಸಭಾ ಕ್ಷೇತ್ರದ ಕಡೆಯಿಂದ ಮತ್ತು ಶಾಸಕನಾಗಿ ನಿಮ್ಮಂತ ಮುಖಂಡರನ್ನ, ಕಾರ್ಯಕರ್ತರನ್ನ, ನನ್ನ ಅಭಿಮಾನಿಗಳನ್ನ, ಅಂದ್ರೆ ನಮ್ಮ ಪಕ್ಷದ ಅಭಿಮಾನಿಗಳು ಏನಿದ್ದಾರೆ ಪಡೆದಂತ ನಮ್ಮ ಯಲಹಂಕ ಕ್ಷೇತ್ರ ಅತ್ಯಂತ ಸೌಭಾಗ್ಯಶಾಲಿ. ಮತ್ತು ಇವತ್ತಿಡೀ ರಾಜ್ಯದಲ್ಲಿ ಯಲಹಂಕ ಕ್ಷೇತ್ರದ ತಾಕತ್ತು, ನಮ್ಮ ಕಾರ್ಯಕರ್ತರ ತಾಕತ್ತು ಏನು ಅನ್ನೋದನ್ನ ನಾವು ಮತ್ತೆ ಮತ್ತೆ ತೋರಿಸ್ತಾ ಇದ್ದೀವಿ. ಮುಂದೆ ಕೂಡ ಅಷ್ಟೇ, ಈ ಡಿಸೆಂಬರ್ ಅಲ್ಲಿ ಕೊನೆ ಭಾನುವಾರ ನಾವು ಏನು ಇಲ್ಲದೇ ನಾವು ನಮ್ದು ಕರ್ತವ್ಯ ಅನ್ನೋ ರೀತಿಯಲ್ಲಿ ನಾವು ಮಾಡಬೇಕು. ಯಾಕಂದ್ರೆ ದೇಶದ ಪ್ರಧಾನಿ ಸಮಯ ಕೊಟ್ಟು ಅವರು ಅರ್ಧ ಗಂಟೆ ಇಡೀ ದೇಶದ ಏನೇನು ಕೆಲವು ನಮಗೆ ಗೊತ್ತಿಲ್ಲದಿರೋ ರೀತಿಯಲ್ಲಿ ನಮ್ಮ ಕರ್ನಾಟಕದಲ್ಲೇ ಎರಡು ಕಡೆ ಜೇನು ಕೃಷಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಇದು ನಮ್ಗೆ ಯಾರು ಗೊತ್ತೇ ಇಲ್ಲ. ಅದ್ರ ಕಡೆಗೆ ಪ್ರಧಾನಿಗಳು ಇದನ್ನು ಗುರುತಿಸಿ ಹೇಳ್ತಕ್ಕಂಥ ಅಪರೂಪವಾದ ಸಂಗತಿಗಳನ್ನ ನಾವೆಲ್ಲ ಕೂಡ ತಿಳ್ಕೊಂತಾ ಇದ್ದೀವಿ. ಅದನ್ನ ಬೇರೆ ಕಡೆನೂ ಹೇಳ್ತಕ್ಕಂಥದ್ದು. ಇದಕ್ಕೋಸ್ಕರ ನಿಮ್ಗೆಲ್ಲರೂ ಕೂಡ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಸೊ ಮುಂದೆ ಒಂದಿನ ಒಂದು ಔತಣಕೂಟ ಇಟ್ಕೊಳ್ಳೋಣ, ಎಲ್ಲ ಒಂದ್ ಕಡೆ ಸೇರ್ಕೊಳ್ಳೋಣ. ಅಲ್ಲಿ at least MLA office ಹತ್ರ ಹೋಗಿದ್ರೆ ಒಂದು ಕಾಫಿ ಕುಡಿಬೋದು ಅಂತ ನಿಮ್ಗೆ ಅನ್ಸ್ಬೋದು. ಕಾಫಿಗೋ ತಿಂಡಿಗೋ ಊಟಕ್ಕೆ ಸೇರ್ತಾರೆ, ಅದ್ರ ಬಗ್ಗೆ ಯಾರು ಚಿಂತೆ ಮಾಡೋದು ಬೇಡ. ಇದು ಮೊದಲನೇದ ಒಂದು ಕಾರ್ಯಕ್ರಮ. ಸೊ ಎರಡನೇದು, ಭಾರತೀಯ ಜನತಾ ಪಾರ್ಟಿಯ ಯಾವುದೇ ಕಾರ್ಯಕ್ರಮ ಕೊಟ್ಟರು ಕೂಡ ನಾವು ಹೇಳಿಸ್ಕೊಳೋದು ಬೇಡ, ಯಾಕಂದ್ರೆ ನಾವೆಲ್ಲ ಜವಾಬ್ದಾರಿ ಇರ್ತಕ್ಕಂಥವ್ರು. ಸೊ ನಾವೆಲ್ಲ ಕೂಡ ಅದನ್ನ ಯಥಾವತ್ತಾಗಿ ನಮ್ಮ ಪಾಡಿಗೆ, ನಮ್ಮ ಕ್ಷೇತ್ರ, ನಮ್ಮ ಗುರಿ ಏನು ಅಂದ್ರೆ ನಮ್ಮ ಬೂತ್ಗಳು. ಫಸ್ಟ್ ನಿಮ್ ಬೂತ್ಗಳು ನೋಡ್ಕೊಳ್ರಿ. ಬೂತ್ ಆದ್ಮೇಲೆ ನಮ್ಮ ಶಕ್ತಿ ಕೇಂದ್ರಗಳು, ಶಕ್ತಿ ಕೇಂದ್ರಗಳಾದ್ಮೇಲೆ ನಮ್ಮ ವಾರ್ಡ್ಗಳು, ವಾರ್ಡ್ಗಳಾದ್ಮೇಲೆ ನಮ್ಮ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶ ಅಧ್ಯಕ್ಷರು, ಈ ತರ ಒಟ್ಟಾರೆ ನಮ್ಮ ಕಾನ್ಸಂಟ್ರೇಷನ್ ನಮ್ಮ ಯಲಹಂಕ ಕ್ಷೇತ್ರ, ಆಮೇಲೆ ನಮ್ಮ ಜಿಲ್ಲೆ, ರಾಜ್ಯ, ದೇಶ ಎಲ್ಲ ಆಮೇಲೆ ನೋಡ್ಕೊಂಡು ಫಸ್ಟ್ ನಮ್ಮ ಬೂತಿಂದ ನಾವು ಸ್ಟ್ರಾಂಗ್ ಆಗಬೇಕಾಗ್ತದೆ. ಸೊ ಆ ದೃಷ್ಟಿಯಿಂದ ಈ ಒಂದು ನಿಮ್ಮ ವೆಬೆಕ್ಸ್ ಅನ್ನ ಇವತ್ತೆಲ್ಲ ಕೂಡ ನಾನು ಕರೆದಿರ್ತಕ್ಕಂಥದ್ದು. ಬಹಳ ಜನ ನಿದ್ದೆ ಮಾಡ್ತಾ ಇದ್ರೆ ಏನೋ ಗೊತ್ತಿಲ್ಲ, ಪಾಪ ತೊಂದರೆ ಕೊಟ್ಟಿದ್ದೀನಿ. ಸೊ ನಮಗೆಲ್ಲ ಈ ಒಂದು ಸಂದರ್ಭದಲ್ಲಿ ನಾವು ಯುದ್ಧ ಮಾಡುವಂತ ಸಂದರ್ಭದಲ್ಲಿ ನಿದ್ದೆ ಗಿದ್ದೆ ಇಲ್ಲ. ಎರಡನೇದು, ಕೆಲವೊಂದು ನಮ್ಮ ಯಲಹಂಕದಲ್ಲಿ ನಡೆದಂತ ಕೆಲವು ಘಟನೆಗಳು, ಉದಾಹರಣೆಗೆ ಗ್ರೇಟರ್ ಬೆಂಗಳೂರು ಆಫ್ ಅಥಾರಿಟಿ ಮಾಡಿದಾಗ ಯಲಹಂಕ ಕ್ಷೇತ್ರದ ಒಟ್ಟು 7 ವಾರ್ಡ್ಗಳು ಮಾಡಿದ್ರು. ಮಾಡಿ ಕರಡು ಪ್ರತಿಯನ್ನ ಸರ್ಕಾರ ಹೊರಡಿಸ್ತು. ಅಂದ್ರೆ ಡಿಲಿಮಿಟೇಷನ್ ಹೆಂಗೆ ವಿಂಗಡಿಸಿದ್ದೀವಿ ಮತ್ತೆ ಹೆಸರುಗಳು ಏನು ಅಂತ ಇಟ್ಟಿದ್ದೀವಿ ಅಂತ ಹೇಳಿ ಅದಕ್ಕೆ ನಾವು ಸಾಕಷ್ಟು ಅಬ್ಜೆಕ್ಷನ್ಗಳನ್ನು ಕೊಟ್ಟು ವಾರ್ಡ್ ನಂಬರ್ 1 ಕೆಂಪೇಗೌಡ ವಾರ್ಡ್ ಅಂತಾನೆ ಹೆಸರಿಡಬೇಕು, ವಾರ್ಡ್ 2 ಅಂತ ಹೇಳಿ ಹೆಸರಿಟ್ಟು ಚೌಡೇಶ್ವರಿ ವಾರ್ಡ್ ಇಡಬೇಕು, ವಾರ್ಡ್ 3 ವೆಂಕಟಾಲ ಆರ್ ಮಾರುತಿ ನಗರ, ಮಿಕ್ಕಿದ್ದೆಲ್ಲ ಬೇರೆ ಬೇರೆ ನಾವು ಹಿಂದೆ ಏನು ಕೊಟ್ಟಿದ್ವೋ ಈ ತರ ನಾವೆಲ್ಲ ಕೂಡ ಸರ್ಕಾರಕ್ಕೆ ಅಬ್ಜೆಕ್ಷನ್ಗಳನ್ನು ಕೊಟ್ಟಿದ್ವಿ. ಆದ್ರೆ ಅಬ್ಜೆಕ್ಷನ್ ಆದ್ಮೇಲೆ ಅಂತಿಮ ಪಟ್ಟಿಯನ್ನು ಪ್ರಕಟ ಮಾಡಿ ನೋಡಿದಾಗ ನಮಗೊಂಥರ ಆಘಾತ ಆಯಿತು. ಯಾವ ಬೆಂಗಳೂರನ್ನು ಕಟ್ಟಿದಂತ ನಾಡಪ್ರಭು ಕೆಂಪೇಗೌಡರು ಇದ್ದಂತ ಯಲಹಂಕ ಅದು ಹೆಸರೇ ಇಲ್ಲ, ಯಲಹಂಕ ಓಲ್ಡ್ ಟೌನ್ ಅಂತ ಇಟ್ಟವ್ರೆ. ಆಮೇಲೆ ಚೌಡೇಶ್ವರಿ, ನಾವು ನಮ್ಮ ಸರ್ಕಾರ ಇದ್ದಾಗ ಆ ಭಾಗದ ಎಲ್ಲ ಮುಖಂಡರನ್ನು ಕೇಳಿ ಏನ್ ಹೆಸರಿಡಬೇಕು ಅಂತೇಳಿ ಅವ್ರು ಚೌಡೇಶ್ವರಿ ವಾರ್ಡ್ ಅಂತ ಹೇಳ್ಬೇಕು. 2 ಎಲೆಕ್ಷನ್ ಅಲ್ಲಿ ಚೌಡೇಶ್ವರಿ ವಾರ್ಡ್ ಇತ್ತು, ಅದನ್ನು ತೆಗೆದುಬಿಟ್ಟು ರಾಜ ಕೆಂಪೇಗೌಡ ಅಂತ ಇಟ್ಟವ್ರೆ. ವೆಂಕಟಾಲ ಮತ್ತು ಇದನ್ನು ತೆಗೆದು ಆಕಾಶ ಅಂತ ಇಟ್ಟವ್ರೆ. ಯಾವ ಆಕಾಶನೋ, ಯಾಕಂದ್ರೆ ಇಡೀ ಪ್ರಪಂಚದಲ್ಲಿ ಆಕಾಶ ಕಾಣಿಸ್ತದೆ, ಇದೊಂದಕ್ಕೆ ಯಾಕೆ ಮಾರುತಿ ನಗರಕ್ಕೆ ಆಕಾಶ ಇಟ್ಟರು? ಇದ್ರ ಬಗ್ಗೆ ನಾವೆಲ್ಲ ಆದಾಗ ನಮ್ಮ ಎಲ್ಲಾ ಮುಖಂಡರು ಪಕ್ಷಾತೀತವಾಗಿ ಹೋರಾಟವನ್ನ ಮಾಡಿದ್ರು, 3 ವಾರ್ಡ್ಗಳಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಈ ತರ ನಮ್ದು ಉದ್ದೇಶ ಅಂದ್ರೆ ನೀವು ಡಿಲಿಮಿಟೇಷನ್ ಬೌಂಡ್ರಿ ಹೆಂಗನ ಫಿಕ್ಸ್ ಮಾಡ್ಕೊಳ್ರಿ, ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಐತೆ, ಅವ್ರು ಹೇಳ್ದಂಗೆ ನಡೆಯೋದು, MLAದು ನಡೆಯಲ್ಲ, ಯಾರು ಏನ್ ಹೇಳಿದ್ರು ಕೇಳಲ್ಲ. ಅದು ನನ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮ ಸರ್ಕಾರ ಇದ್ದಾಗ ನಾವು ಹಂಗೆ ಮಾಡಿದ್ವಿ, ಯಾಕಂದ್ರೆ ನಮ್ಮ ಸರ್ಕಾರ ಇದ್ದಾಗ ಹೆಸರಿಟ್ಟವ್ರು ನಾವು.
ಈಗ ಅವ್ರು ಇಡಬೇಕಾಗಿತ್ತು, ಮೈ ಮರೆತು ಬಿಟ್ಟು ಎಲ್ಲ ಹೆಸರುಗಳೆಲ್ಲ ಯದ್ವಾ ತದ್ವಾ ಆದ್ಮೇಲೆ ಆಮೇಲೆ ಓಡೋಗಿ ಮೆಮೊರಂಡಮ್ ಕೊಡೋದು, ಫೋಟೋಗಳು ತೆಗೆಯೋದು, ಮತ್ತೆ ಸರ್ಕಾರಕ್ಕೆ ಒತ್ತಾಯ. ಅಂದ್ರೆ ನಿಮ್ಮದೇ ಸರ್ಕಾರ, ನೀವೇ ಇಟ್ಟಿರುವಂಥದ್ದು ಹೆಸರುಗಳನ್ನ ಬದಲಾವಣೆ ಮಾಡಿ. ಕೆಂಪೇಗೌಡರಿಗೆ ಅವಮಾನ ಮಾಡಿದ್ರಿ, ಚೌಡೇಶ್ವರಿ ತಾಯಿಗೆ ಅವಮಾನ ಮಾಡಿದ್ರಿ, ವೆಂಕಟಾಲ ದೇಶ ತಗೊಂಡೋಗಿ ಇನ್ನೇನು ಆಕಾಶ ಇಟ್ರಿ. ಇದೆಲ್ಲ ಆಗಿ ಪ್ರತಿಭಟನೆಗಳಾಗಿ ನಾವು ಪ್ರೆಸ್ ಮೀಟ್ ಮಾಡಿ, ನಾನು ಕೂಡ ಸರ್ಕಾರ ಜೊತೆಯಲ್ಲಿ, ಮಂತ್ರಿಗಳ ಜೊತೆಯಲ್ಲಿ, ಅಧಿಕಾರಿಗಳ ಜೊತೆಯಲ್ಲಿ ನಾವು ಕೂಡ ತೀವ್ರವಾದಂತಹ ಪ್ರತಿಭಟನೆಯನ್ನು ಮಾಡಿ ಮನವಿಗಳನ್ನು ಕೊಟ್ಟು ಎಲ್ಲ ಹೇಳಿದಾದ್ಮೇಲೆ ಅವ್ರಿಗೆ ಗೊತ್ತಾಯ್ತು, ಇದು ತೀವ್ರತೆ ಗೊತ್ತಾದ್ಮೇಲೆ ಅವರು ಬದಲಾವಣೆ ಮಾಡ್ತೀವಿ ಅಂತೇಳಿ ಮೊನ್ನೆ ಮತ್ತೆ ಕಾರ್ಯಜೆಂಡಾ ಇಶ್ಯೂ ಮಾಡಿ ಬದಲಾವಣೆಯನ್ನು ಮಾಡವ್ರೆ. ಇದು ಭಾರತೀಯ ಜನತಾ ಪಾರ್ಟಿಯ ಮತ್ತು ಬೆಂಬಲಿಗರ ಹೋರಾಟದ ಪರಿಣಾಮವಾಗಿ ಹೆಸರು ಬಂತು. ಯಾಕಂದ್ರೆ ನಮ್ದು ಭಾವನಾತ್ಮಕವಾದಂತ ಸಂಬಂಧ ಇರ್ತಕ್ಕಂಥ ವಾರ್ಡು. ಇವತ್ತು ರಾಜಾ ಕೆಂಪೇಗೌಡ ಹೆಸರಿಟ್ಟವ್ರೆ. ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಎರಡನೇದಾಗಿ ಚೌಡೇಶ್ವರಿ ವಾರ್ಡ್ ಮತ್ತೆ ವಾರ್ಡು 2 ಇಡಬೇಕಾಗಿತ್ತು, ಅದನ್ನು 3 ಇಟ್ಟವ್ರೆ. ಆದರೂ ಹೆಸರನ್ನ ಚೌಡೇಶ್ವರಿ ವಾರ್ಡ್ ಅಂತ ಇಟ್ಟವ್ರೆ. ಆದ್ರೆ ಮತ್ತೆ ವೆಂಕಟಾಲ ಮಾರುತಿ ನಗರಕ್ಕೆ ತಿರ್ಗಾ ಅದು ಎಂಥದ್ದು ಏರೋ ಸಿಟಿ ಅಂತ ಇಟ್ಟವ್ರೆ. ಅದು ನವೆಂಬರ್ ತಿಂಗಳು ಕನ್ನಡ ರಾಜ್ಯೋತ್ಸವ ಮಾಡ್ತಕ್ಕಂಥ ಮಾಸ. ಮೊದಲೇ ಗ್ರೇಟರ್ ಬೆಂಗಳೂರು ಆಫ್ ಅಥಾರಿಟಿ ಅಂತ ಹೇಳಿ ಇಂಗ್ಲೀಷಲ್ಲಿ ಇಟ್ಟವ್ರೆ. ಈಗ ಇದನ್ನ ಏರೋ ಸಿಟಿ ಅಂತೇಳಿ ಮತ್ತೆ ಇನ್ನೊಂದು ಇಂಗ್ಲೀಷ್ ಹೆಸರಿಟ್ಟವ್ರೆ. ನಾನು ಮತ್ತೆ ಅಧಿಕಾರಿಗಳು ಕೇಳಿರ್ತೀರಿ, ಏನ್ ಸರ್ ಏರೋ ಸಿಟಿ ಏನ್ ಸಂಬಂಧ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳೋದು 4 ವರ್ಷಕ್ಕೊಂದ್ಸರಿ ಅಂತಾರಾಷ್ಟ್ರೀಯ ಮಟ್ಟದ ಏರ್ ಶೋ ನಡೀತದೆ, ಸೊ ಅದಕ್ಕೋಸ್ಕರ ಏರೋ ಸಿಟಿ ಅಂತ ಹೆಸರಿಟ್ಟಿದೀವಿ ಅಂತ ಹೇಳಿ. ನಾನು ಹೇಳೋದು ಏರ್ ಶೋ ನಡೆಯೋದು ಅಲ್ಲಿ ಏರ್ಫೋರ್ಸ್ ಸ್ಟೇಷನ್ ವಿಮಾನ ನಿಲ್ದಾಣದಲ್ಲಿ. ನಾವಿರೋದು ಇಲ್ಲೆಲ್ಲ ರೋಡ್ಗಳು ಪಾಡ್ಗಳು ಮಾಡ್ಕೊಂಡು ಇಲ್ಲೆಲ್ಲ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಒಂದು ವಾರ್ಡ್ಗಳಲ್ಲಿ ನಾವು ಹಳೆ ಊರುಗಳಿದ್ದಂಥದ್ದು ಇವತ್ತು BBMP ಆಗಿರ್ತಕ್ಕಂಥದ್ದು, GB ಆಗಿರ್ತಕ್ಕಂಥದ್ದು. ಸೊ ಅದಕ್ಕೆ ನಾನು ಬೆಳಗ್ಗೆ ಕೂಡ ನಿನ್ನೆ ಕೂಡ ಆ ಭಾಗದ ಜನ ಪ್ರೊಟೆಸ್ಟ್ ಮಾಡವ್ರೆ. ಕೆಂಪೇಗೌಡ ಅಕಸ್ಮಾತ್ ನಿಮ್ಗೆ ಏರು ಆಕಾಶ ಅಂತ ಬೇಕಾದ್ರೆ ಕನ್ನಡದಲ್ಲಿ ಬೇಕಾದ್ರೆ ಪವನ್ ಅಂತ ಇಡ್ಬೋದಾಗಿತ್ತು, ಪವನ ಸುತ ಅಂತ ಇಟ್ಟಿದ್ರು ಆಗಿತ್ತು, ವಾಯುಪುತ್ರ ಅಂತ ಆದ್ರೂ ಇಟ್ಟಿದ್ದಾಗಿತ್ತು. ಅದನ್ನು ಕನ್ನಡ ವರ್ಷನ್ ಅದೇ ಬರೋದು ಏರ್ ಅನ್ನೋದಕ್ಕೆ. ಆದ್ರೂ ಕೂಡ ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಅದೇನೋ ಗೊತ್ತಿಲ್ಲ. ವೆಂಕಟಾಲದ ಹೆಸರು ಅವ್ರಿಗೆ ರುಚಿಸಲಿಲ್ಲ, ಮಾರುತಿ ಆಂಜನೇಯನ ಹೆಸರು ರುಚಿಸಲಿಲ್ಲ. ಈಗ ಏರೋ ಸಿಟಿ ಅಂತ ಹೇಳಿ ಇಟ್ಟವ್ರೆ. ಆಯ್ತು, ಏರೋ ಸಿಟಿ ಈಗ ಅಂತಾರಾಷ್ಟ್ರೀಯ ಮಟ್ಟದ ಏರ್ ಶೋ ನಡೀತದೆ. ಆದ್ರೆ ಇವತ್ತು ನೆಕ್ಸ್ಟು ಏನು ವಿದೇಶಿ ಗಣ್ಯರೆಲ್ಲ ಕೂಡ ಫಸ್ಟ್ ಬಂದ ತಕ್ಷಣ ವೆಂಕಟಾಲಕ್ಕೆ ಬಂದು, ಮಾರುತಿ ನಗರ ಬಂದು, ಶ್ರೀನಿವಾಸಪುರ ಎಲ್ಲ ವಿಸಿಟ್ ಮಾಡ್ಕೊಂಡೇ ಹೋಗ್ತಾರೆ. ಬರ್ತಾರೆ ಅವ್ರು. ಎಲ್ಲಿ ವೆಂಕಟಾಲ ಎಲ್ಲ ಐತೆ ಗೊತ್ತಿದ್ದ ಏರೋ ಸಿಟಿ ಅಂತ ಇಟ್ಟವ್ರೆ ಈ ವಾರ್ಡ್ಗೆ. ಸೊ ಅದಕ್ಕೋಸ್ಕರ ಸರ್ಕಾರದಲ್ಲಿ ಮನವಿ ಮಾಡ್ಕೊಳೋದು, ಮತ್ತೆ ಹೆಸರನ್ನು ಬದಲಾವಣೆ ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಕಾಂಗ್ರೆಸ್ ನಾಯಕರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥ, ಯಾಕಂದ್ರೆ ನಿಮ್ಮದೇ ಸರ್ಕಾರ, ನೀವು ಹೇಳಿದ ತಕ್ಷಣ ಅಲ್ಲಿ ಇಮಿಡಿಯೇಟ್ ಅಧಿಕಾರಿಗಳ ಟಕ ಟಕ ಅಂತ ಫೋನ್ ಮಾಡ್ಬಿಡ್ತಾರೆ. ನೀವೆಲ್ಲ ಕೆಲವು ನೋಡಿದೆ ವಾಟ್ಸಪ್ ಅಲ್ಲಿ ಹಾಕೊಂಡಿದ್ರಿ, ನಾವೇ ಪ್ರಯತ್ನವನ್ನು ಮಾಡಿ ಹೆಸರು ಬದಲಾವಣೆ ಮಾಡಿದ್ವಿ ಅಂತ ಹೇಳಿ. ನಿಮ್ಮ ಯೋಗ್ಯತೆಗೆ ನೀವೇ ಹೆಸರು ಬದಲಾವಣೆ ಅಲ್ಲ, ನೀವು ಪಟ್ಟಿಟ್ಟಿದ್ದೇ ಅದನ್ನ ಜನ ಎಲ್ಲ ಚೀಮಾರಿ ಆದ್ಮೇಲೆ ನೀವು ಇದನ್ನ ಮತ್ತೆ ಬದಲಾವಣೆ ಮಾಡಿರ್ತಕ್ಕಂಥದ್ದು. ನೀವು ಕೊಡ್ಲಿಲ್ಲ ಮೆಮೊರಂಡಮ್ ಅಂದ್ರು ಸರ್ಕಾರದಲ್ಲಿ ನಾವು ಬದಲಾವಣೆ ಮಾಡಿಸ್ಕೊಂಡ್ ಬರ್ತಾ ಇದ್ವಿ. ನಮ್ದು ಕೂಡ ಅತ್ಯಂತ ತೀವ್ರವಾದಂತ ಪ್ರತಿಭಟನೆ ನಂಬ್ಕೊಂಡಿದ್ವಿ. ಈಗ ನಮ್ಗೆ ಏನು ಏರೋ ಸಿಟಿ ಅಂತ ಇಟ್ಟಿದ್ದೀರಿ, ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ನಡೆಯೋದ್ರಿಂದ ಅದಕ್ಕೆ ಅಟ್ಲೀಸ್ಟ್ 1,000 ಕೋಟಿ ಕೊಟ್ರೆ ನಾವು ಆ ವಾರ್ಡನ್ನ, ಏರೋಸಿಟಿ ವಾರ್ಡನ್ನ ವಿದೇಶಿ ಗಣ್ಯರು ಬರೋ ರೀತಿಯಲ್ಲಿ ಮಾಡ್ಬೋದು. ಅದನ್ನಾದ್ರೂ ಒಂದು ಸ್ವಲ್ಪ ಅನುದಾನ ಕೊಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಅವ್ರು ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ಕೊಂತೀನಿ. ಎರಡನೇದು, ನಮ್ಮ ಗ್ರಾಮೀಣ ಪ್ರದೇಶ ರಾಜಾನಕುಂಟೆ ಮತ್ತು ಮಾದನಾಯಕನಹಳ್ಳಿ ಸ್ಟೇಷನ್, ಪೊಲೀಸ್ ಸ್ಟೇಷನ್ಗಳು ಮೊದಲಿಂದ ಕಾರ್ಯನಿರ್ವಹಿಸ್ತಾ ಇದ್ರು. ಆದರೆ ಇತ್ತೀಚೆಗೆ ಏನಾಗಿತ್ತು ಅಂತಂದ್ರೆ ಇಲಾಖೆಯ ಕೆಲವು ಅಧಿಕಾರಿಗಳು ಏನು ಮಾಡಿದ್ರು, ರಾಜಾಗುಂಟೆಯಲ್ಲಿ ಸಿಂಗನಾಯಕನಹಳ್ಳಿಯಿಂದ ಆವಲಹಳ್ಳಿ ಇವೆಲ್ಲವನ್ನು ಕೂಡ ನ್ಯೂ ಟೌನ್ ಸೇರಿಸಿದ್ರು. ಮುತ್ನಹಳ್ಳಿ, ನಾಗದಾಸನಹಳ್ಳಿ, ಗಂಟಕನಹಳ್ಳಿ ತಗೊಂಡೋಗಿ ಜಾಲ ಹೋಬಳಿ ಸೇರಿಸಿದ್ರು. ಮಿಕ್ಕಿದ್ದು ರಾಜಾನುಕುಂಟೆ ಬಿಟ್ರು. ಜಾಲ ಆಮೇಲೆ ದಾಸನಪುರ ಹೋಬಳಿದು ಕೆಲವು ಹಳ್ಳಿಗಳನ್ನ ಸೋಲ್ದೇವನಹಳ್ಳಿಗೆ ಹಾಕಿದ್ರು, ಕೆಲವು ಹಳ್ಳಿಗಳನ್ನ ಬಗಲಗುಂಟೆಗೆ ಹಾಕಿದ್ರು, ಇನ್ ಕೆಲವು ಹಳ್ಳಿಗಳನ್ನ ಪೀಣ್ಯಗೆ ಹಾಕಿದ್ರು, ಉಳಿಕೆದ್ ಮಾದನಾಯಕನಹಳ್ಳಿ. ಅಂದ್ರೆ 4 ಭಾಗ ಮಾಡಾಕಿದ್ರು. ಇದು ಯಾವುದೇ ರೀತಿಯಲ್ಲಿ ಕಷ್ಟ ಆಗಿತ್ತು ನಮಗೆಲ್ಲ ಕೆಲಸ ಮಾಡೋದಕ್ಕೆ. ಆ ತಕ್ಷಣ ನಾನು ಗೃಹ ಮಂತ್ರಿಗಳಂತ ಗ್ರಾಮಾಂತರ ಜಿಲ್ಲೆಗಿತ್ತು, ನೆಲಮಂಗಲ DYSP ಇದ್ರು, ದೊಡ್ಡಬಳ್ಳಾಪುರ DYSP ಇದ್ರು, SP ಬೆಂಗಳೂರಲ್ಲಿ ಇದ್ರು. ಇನ್ನು ಅವ್ರು ಬರೋದಿಲ್ಲ, ಇನ್ನು ಸರ್ಕಾರದ DG ಅವರೊಂದು ಆದೇಶ ಮಾಡಬೇಕು, ಬಹುಶಃ 2 ದಿನದಲ್ಲಿ ಆಗ್ತದೆ. ಅದಾದ್ಮೇಲೆ ಈ ಎರಡೂ ಸ್ಟೇಷನ್ಗಳು ಪೂರ್ತಿ ಬೆಂಗಳೂರು ಕಂಟ್ರೋಲ್ ಬರ್ತದೆ. ಟ್ರಾಫಿಕ್ ಪೊಲೀಸ್ ಎಕ್ಸ್ಟ್ರಾ ಆಗ್ತಾರೆ, CCTVಗಳು ಹಾಕ್ತಾರೆ, ಹೊಯ್ಸಳಗಳೆಲ್ಲ ಹೆಚ್ಚುವರಿ ಆಗ್ತದೆ, ಸಿಬ್ಬಂದಿ ಜಾಸ್ತಿ ಆಗ್ತದೆ. ಸೊ ನಮ್ದೇನು ಇವತ್ತು ಬೆಳೀತಾ ಇತ್ತು, ಇವತ್ತು ಇಡೀ ಯಲಹಂಕ ಕ್ಷೇತ್ರ ಪೂರ್ತಿ ಬೆಂಗಳೂರು ಕಮಿಷನರೇಟ್ ಸೇರ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ಅದ್ರಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಇನ್ಯಾರೋ ಕಾಂಗ್ರೆಸ್ ಅವ್ರು ಯಾರೋ ದಾಸನಪುರ ಹೋಬಳಿಯವ್ರು ಹೇಳದಂತೆ ನಾವು ಮಾಡಿದ್ದು ಅಂತೇಳಿ, ನೀವು ಮಾಡಿರೋದ್ರಿದ್ರೆ ನೀವು ಮಾಡಿದ್ವಿ ಅಂತ ಪ್ರಾಮಾಣಿಕವಾಗಿ ಹೇಳ್ತೀವಿ. ಸುಮ್ಮನೆ ತೆವಲಿಗೋಸ್ಕರ ಇನ್ನೇನೋ ನಿಮ್ ಜನ ಈ ಸರ್ಕಾರ ಇದು ಏನು ಮಾಡಲಿಲ್ಲ ಅಂತೇಳಿ ಅನ್ಕೊಂತಾರೆ ಅಂತೇಳಿ ಮಾಡಕ್ ಹೋಗ್ಬೇಡ್ರಿ ನೀವೆಲ್ಲ ಕೂಡ. ಆ ದೃಷ್ಟಿಯಿಂದ ಈ ಎರಡು ಸ್ಟೇಷನ್ಗಳನ್ನು ತರ್ತಕ್ಕಂಥ ಕೆಲಸವನ್ನ ನಿಮ್ಮ ಒಂದು ಸಹಕಾರದೊಂದಿಗೆ, ಸರ್ಕಾರದ ಒಂದು ಸಹಕಾರದೊಂದಿಗೆ ಇವತ್ತು ನಾನು ತಂದಿದ್ದೀನಿ. ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಆದರೆ ಅದನ್ನ ಯಾರು ಓಡಾಡಿ ತರ್ತಾರೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಇವತ್ತು ನಮ್ಮ ಕಾಂಗ್ರೆಸ್ ನಾಯಕರಲ್ಲಿ ನಾನು ಕೇಳ್ಕೊಂಡು, ನೀವು ಕೇಳಬೇಕು ನಮ್ಮ ಮುಖಂಡರೆಲ್ಲ ಕೂಡ. ಊರಲ್ಲಿ ಸುಮಾರು 500-600 ಲೇಔಟ್ಗಳವೆ ಇಡೀ ಕ್ಷೇತ್ರದಲ್ಲಿ, ಪ್ರೈವೇಟ್ ಲೇಔಟ್ಗಳು, ಯಾವುದಕ್ಕೂ ರೋಡ್ ಇಲ್ಲ, ಸರಿಯಾಗಿ ಎಂಥದ್ದು ಇಲ್ಲ. ಈಗ ಅಷ್ಟು ಕ್ಷೇತ್ರಗಳಿಗೂ ನಾವು ಡೆವಲಪ್ಮೆಂಟ್ ಕೆಲಸ ಮಾಡಬೇಕು. ಕಾಂಗ್ರೆಸ್ ಅಲ್ಲಿ ಅವರ ಪುಣ್ಯಾತ್ಮ ತಗೊಂಬಂದು ಸರ್ಕಾರದಿಂದ ತಗೊಂಬರ್ಲಿ, ತಂದು ಕೆಲಸ ಮಾಡಲಿ, ಎಲ್ಲ ಗುಂಡಿ ಬಿದ್ಕೊಂಡು ಹೋಗವೆ. ಆದ್ರೂ ಕೂಡ ಯಲಹಂಕದಲ್ಲಿ ಸಾಕಷ್ಟು ಗುಂಡಿ ರಹಿತವಾಗಿ ಮಾಡೋಂಥ ಕೆಲಸ ಮಾಡ್ತೀನಿ. ಪ್ರತಿ ವಾರ 10 ದಿನ ಎಲ್ಲೋ ಒಂದ್ ಕಡೆ ತಂದು ಕೆಲಸ ಕಾರ್ಯಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಯಲಹಂಕ ನಗರಕ್ಕೆ ನಿಮಗೆ ಜನವರಿ ಫೆಬ್ರವರಿ ಒಳಗಡೆಗೆ ನೀವು ಕಲ್ಪನೆಯನ್ನು ಮಾಡ್ಕೊಳಕ್ಕಾಗಿಲ್ಲ, ಅಷ್ಟು ಕೆಲಸಗಳನ್ನ ನಾವು ಇಡೀ ಯಲಹಂಕದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಪ್ರಾರಂಭ ಮಾಡ್ತೀವಿ. ಜೊತೆಯಲ್ಲಿ ಇನ್ನೊಂದು ನಮ್ಮ ಯಲಹಂಕ BBMP ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ನಮ್ಮ ಮುಖಂಡರು ಕೇಳ್ಕೊಂಡಂಥದ್ದು, ನಿನ್ನೆಯಿಂದ ಮೊನ್ನೆಯಿಂದ LED ಲೈಟ್ಗಳು ಟ್ರಯಲ್ ಸ್ಟಾರ್ಟ್ ಮಾಡಿದ್ವಿ. ನೀವೆಲ್ಲ ನೋಡಿರ್ಬೋದು, BDK ರೋಡಲ್ಲಿ ಸೋಡಿಯಂ ವೇಪರ್ ಲೈಟ್ ಏನಿತ್ತು, ಯೆಲ್ಲೋ ಕಲರ್ ಲೈಟ್ಗಳು, ಅವೆಲ್ಲವನ್ನ ಬದಲಾಯಿಸ್ತಾ ಇದೀವಿ. ಸೊ ಅದು ಇನ್ನ 2 ತಿಂಗಳೊಳಗಡೆ ಎಂಟೈರ್ ಯಲಹಂಕ ಎಲ್ಲೆಲ್ಲಿ LED ಇರ್ತಾವ ಅವು ಇರ್ತವೆ, ಉಳ್ಕೆದು ಎಲ್ಲೆಲ್ಲಿ LED light ಇರಲಿಲ್ಲ ಎಲ್ಲವನ್ನು LED light ಮಾಡ್ತಕ್ಕಂಥ ಕೆಲಸವನ್ನ ಪ್ರಾರಂಭ ಮಾಡ್ತೀವಿ. ಇವತ್ತು ಸಾಯಂಕಾಲ ನಾನು ಎಲೆಕ್ಷನ್ ಇದು ಇನ್ಸ್ಪೆಕ್ಷನ್ ಕೂಡ 2-3 ಕಡೆ ಟ್ರಯಲ್ ಹಾಕಿದ್ವಿ, ಅದು ನೋಡೋಕ್ಕೂ ಕೂಡ ಬರ್ತಾ ಇದ್ದೀನಿ. ನಿಮ್ ನಿಮ್ಮ ಯಾವ್ದಾನ ಬಡಾವಣೆಗಳಲ್ಲಿ ಇನ್ನು ಹೊಸ ಪೋಲ್ಗಳು ಹಾಕ್ಬೇಕು, ಲೈಟ್ಗಳೇ ಇಲ್ಲ, ಆ ಥರದ್ದು ಏನಾಯ್ತು ಅಂದ್ರೆ ದಯವಿಟ್ಟು ಇಮಿಡಿಯೇಟ್ ನನಗೆ ಯಾವ ಏರಿಯಾ ಏನು ಅಂತೇಳಿ ಕೊಟ್ಟರೆ ಅದನ್ನು ನಾನು ಸಂಬಂಧಪಟ್ಟಂತವ್ರು ಕೊಟ್ಟು ಅಲ್ಲಿ ಕೂಡ ಸೋಡಿಯಂ ಲೈಟ್ಗಳನ್ನು ಹಾಕ್ತಕ್ಕಂಥದ್ದು. ಒಟ್ಟಾರೆ ಈ ನೆಕ್ಸ್ಟ್ ಸಿಸ್ಟಮ್ ಹೆಂಗೆ ಅಂದ್ರೆ, ಉದಾಹರಣೆಗೆ ಮಾರುತಿ ನಗರ ಫಸ್ಟ್ ಮೇನು 8ನೇ ಅಡ್ಡ ರಸ್ತೆ 3ನೇ ಕಂಬದಲ್ಲಿ ಲೈಟ್ ಇಲ್ಲ ಅಂದ್ರೆ ಕೂಡ ಇಲ್ಲಿ ಗೊತ್ತಾಗ ಪಾಪ ಬಡವರು ಬಗ್ರಿದ್ರೆ ಅವ್ರೆಲ್ಲ ಎಲ್ಲ ಕಾರ್ಡ್ ಇಟ್ಕೊಂಡು ಸುತ್ತಾವ್ರೆ, ಅವ್ರ ಕಾರ್ಡ್ಗಳನ್ನ ರದ್ದು ಮಾಡವ್ರೆ. ಇವತ್ತು ಗ್ಯಾರಂಟಿ ಅಧ್ಯಕ್ಷರು ಅಂತೇಳಿ ಮಾಡಿ ಮಿನಿ ವಿಧಾನಸೌಧದೊಳಗಡೆ ಆಫೀಸ್ಗಳು ಮಾಡ್ಕೊಂಡು ಕೂತ್ಕೊಂಡು ರೇಷನ್ ಅಂಗಡಿಗಳವ್ರಿಗೆಲ್ಲ ನೋಟಿಸ್ಗಳು ಕೊಟ್ಕೊಂಡು ಇವತ್ತು ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇರ್ತಕ್ಕಂಥ ಮಹಾನುಭಾವರು ಏನವ್ರೆ, ದಯವಿಟ್ಟು ಆ ರೇಷನ್ ಕಾರ್ಡ್ಗಳನ್ನ ವಾಪಸ್ ಬಡವರು, ನಿಜವಾದ ಬಡವರು ಯಾರವ್ರೆ ಅವ್ರು BPL card ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಇದನ್ನ ನಮ್ಮ ಕಾರ್ಯಕರ್ತರುಗಳು ಪ್ರಚಾರ ಮಾಡಬೇಕು. ಈ ಕಾಂಗ್ರೆಸ್ ಸರ್ಕಾರ ಬಂದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಇರೋ ಕಾರ್ಡ್ಗಳು ಕಿತ್ತಾಕವ್ರೆ. ಮತ್ತೆ ಒಂದ್ಸಾರಿ ನಿಮ್ಗೆ BPL card ಹೋಯ್ತು ಅಂತಂದ್ರೆ ಹೆಣ್ಮಕ್ಳು ಬರ್ತಕ್ಕಂಥ 2000 ರೂಪಾಯಿ ಇವೆಲ್ಲ ಕೂಡ ನಿಂತು ಹೋಗ್ತದೆ, ಕರೆಂಟು ಗಿರೆಂಟ್ ಎಲ್ಲ ನಿಂತು ಹೋಗ್ತದೆ. ಈ ದುಡ್ಡು ಕಟ್ಟಕ್ ಆಗ್ದಾನೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಈ ಹುನ್ನಾರವನ್ನ ಮಾಡ್ತಾ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇಯರ್ BPL card ಬೇಕು ಅಂದ್ರೆ ಆಫೀಸರ್ ಜೊತೆ ನಿಮ್ ಜೊತೆ ಒಂದು ಫೋಟೋ ತೆಗೆದು ಕಳಿಸ್ಬೇಕಂತೆ. ಯಾವ ಆಫೀಸರ್ ಬಂದು ನಮ್ಮ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರೆ ರೇಷನ್ ಕಾರ್ಡ್ ಮಾಡಲ್ಲ. ಸೊ ಇದು ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಎರಡು ನನಗೆ ಗೊತ್ತಿರೋಂಗೆ 3 ಎಲೆಕ್ಷನ್ಗಳು ಬಹಳ ಬೇಗ ಶೀಘ್ರದಲ್ಲಿ ಬರ್ತವೆ. ಒಂದು ಗ್ರೇಟರ್ ಬೆಂಗಳೂರು ಅಥಾರಿಟಿ BBMP ಇದ್ರದ್ದು ಈ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಅವರು ಕ್ಯಾಟಗರಿಗಳು ಅನೌನ್ಸ್ ಮಾಡ್ತಾರೆ, ಯಾವ್ಯಾವ ವಾರ್ಡ್ಗೆ ಯಾವ್ಯಾವ ಕ್ಯಾಟಗರಿ ಬರ್ತದೆ ಅಂತೇಳಿ. ಅದರಲ್ಲೂ ಕೂಡ ನಮ್ದೇನು ಬಹಳ ಪ್ರೆಷರ್ ಇರಲ್ಲ ಮತ್ತು ನಮ್ಮ ಮಾತನ್ನು ಕೇಳಲ್ಲ. ಅವ್ರು ಕಾಂಗ್ರೆಸ್ ಮುಖಂಡರು ಏನ್ ಹೇಳ್ತಾರೋ ಆ ಕ್ಯಾಟಗರಿಗಳನ್ನು ಮಾಡ್ತಾರೆ. ಮಾಡಲಿ, ಯಾವ ಕ್ಯಾಟಗರಿ ಆದ್ರೂ ನಮ್ಮ ಹತ್ರ ಕ್ಯಾಂಡಿಡೇಟ್ಸ್ ಅವರೇ, ನಾವು ಒಗ್ಗಟ್ಟಾಗಿ ಆ 7 ಕ್ಷೇತ್ರಗಳನ್ನು ಗೆಲ್ಲೋದಕ್ಕೆ ಏನ್ ಬೇಕೋ ಅದು ಮಾಡೋಣ. ಎರಡನೇದು ಮಾದನಾಯಕನಹಳ್ಳಿ ನಗರಸಭೆದು ಕೂಡ ಈಗಾಗಲೇ ಡಿಲಿಮಿಟೇಷನ್ 5ನೇ ತಿಂಗಳಲ್ಲಿ ಸರ್ಕಾರಕ್ಕೆ ಹೋಗೈತೆ. ಎನಿ ಮೂಮೆಂಟು ಕ್ಯಾಟಗರಿಗಳನ್ನು ಫಿಕ್ಸ್ ಮಾಡಿ ಮಾದನಾಯಕನಹಳ್ಳಿ ನಗರಸಭೆ ಕೂಡ 31 ವಾರ್ಡ್ಗೆ ಚುನಾವಣೆ ಆಗ್ತಕ್ಕಂಥ ಸಂಭವ ಇರೋದ್ರಿಂದ ಆ ಭಾಗದ ನಮ್ಮ ಮುಖಂಡರುಗಳೆಲ್ಲ ಕೂಡ ಸ್ವಲ್ಪ ಅಲರ್ಟ್ ಆಗಿದ್ದು, ಆ ಜನಗಳು ಈಗೆಲ್ಲ ಈ ಖಾತಾ ಶುರುವಾಗೈತೆ. ಗ್ರಾಮ ಪಂಚಾಯತಿಯಲ್ಲೂ ಕೂಡ ಈ ಖಾತಾ ರೆವಿನ್ಯೂ ಇದ್ರದ್ದು ಏನಾಗಿದೆ, 2025 ಮೇ ಇಂದ ಯಾರ್ದು ರಿಜಿಸ್ಟ್ರೇಷನ್ ಆಗೈತೆ, ಕೆಲವು ದಾಖಲೆಗಳನ್ನ ಕೇಳಿ ಮಾಡ್ತಾರೆ. ನಮ್ಮೆಲ್ಲ ಪಂಚಾಯತಿ ಮೆಂಬರ್ಸು, ನಮ್ಮ ಮುಖಂಡರೆಲ್ಲ ಕೂಡ ಆ ಜನಗಳಿಗೆ ಯಾವ ತರ ಆನ್ಲೈನ್ ಅಲ್ಲಿ ಮಾಡಬೇಕು ಅದನ್ನೆಲ್ಲ ಸ್ವಲ್ಪ ಹೇಳ್ಕೊಟ್ಟು ಅವರಿಗೆ ಖಾತಾಗಳನ್ನು ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾದ್ರೆ ಬರೀ ನಾವು ಭಾಷಣ ಮಾಡೋದಲ್ಲ, ಜನಗಳು ಸ್ಪಂದಿಸಿದ್ರೆ ನಾಳೆ ಜನ ನಮ್ಮ ಜೊತೆಯಲ್ಲಿ ಇರ್ತಾರೆ. ಎಲ್ಲಾ ಚುನಾವಣೆಗಳು ನಮ್ಗೆ ಬೆಂಬಲವನ್ನು ಕೊಡ್ತಾರೆ. ಈಗ ಕೊಡ್ತಾವ್ರೆ ಇಲ್ಲ ಅಂತಲ್ಲ, ಎಂತ ಕಠಿಣವಾದಂತ ಚುನಾವಣೆಗಳು ಸೊಸೈಟಿಗಳಲ್ಲಿ ಇರ್ಬೋದು, ಬೆಂಗಳೂರು ಡೈರಿ ಎಲೆಕ್ಷನ್ ಇರ್ಬೋದು, ಎಲ್ಲವಲ್ಲೂ ಕೂಡ ನಮಗೆ ಶಕ್ತಿ ಮೀರಿ ಜನ ಬೆಂಬಲ ಕೊಟ್ಟು ನಮ್ಗೆ ಗೆಲ್ಸ್ಕೊಟ್ಟವ್ರೆ. ಋಣ ನಮ್ಮ ಮೇಲೆ ಐತೆ. ಅದಕ್ಕೋಸ್ಕರ ಈ ಗ್ರಾಮೀಣ ಪ್ರದೇಶದಲ್ಲಿ ಏನೈತೆ ಖಾತೆಗಳು ಮಾಡ್ತಕ್ಕಂಥದ್ದು. ಜೊತೆಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಕೂಡ ಡಿಲಿಮಿಟೇಷನ್ ಹೊರಟೋಗೈತೆ, ನಮ್ಮ ಬೆಂಗಳೂರು ನಗರ ಜಿಲ್ಲೆ ಹೊರಟೋಗೈತೆ. ಇನ್ನೇನಿದ್ರು ಕೂಡ ಕ್ಯಾಟಗರಿ ಅನೌನ್ಸ್ ಮಾಡಬೇಕಾಗ್ತದೆ. ಅದು ಎನಿ ಮೂಮೆಂಟ್. ಈ ವರ್ಷ ಪೂರ್ತಿ ನಮ್ಮ ಬರೀ ಎಲೆಕ್ಷನ್ಗಳೇ ಇರ್ತದೆ. ನಾನಂತೂ ಎಲ್ಲ ಕಡೆನೂ ಓಡಾಡ್ತೀನಿ, ಸಿದ್ಧವಾಗಿದ್ದೀನಿ. ಎಲ್ಲ ಚುನಾವಣೆಗಳಲ್ಲಿ ನಾವು ಗೆಲ್ಲಬೇಕಾಗ್ತದೆ. ಒಂದೇ ಒಂದು, ನಾವು ಏನು ಪಕ್ಷದಲ್ಲಿ ನಾವು ವ್ಯಾಟ್ಸಪ್ಲಲ್ಲೋ ಮೆಸೇಜಲ್ಲಿ ಹಾಕ್ತೀವಿ ಕಾರ್ಯಕ್ರಮಗಳನ್ನ, ದಯವಿಟ್ಟು ಆ ಸಂದರ್ಭದಲ್ಲಿ ನಾವು ಭಾಗವಹಿಸ್ಬಿಟ್ರೆ ನಮ್ಮನ್ನು ಟಚ್ ಮಾಡಕ್ ಯಾರು ಆಗಲ್ಲ ರೀ. ಯಲಹಂಕ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯನ್ನ ಮುಟ್ಟಕ್ಕೂ ಕೂಡ ಯಾರ ಕೈಲೂ ಆಗೋದಿಲ್ಲ, ಯಾವ ಪಾರ್ಟಿಗೂ ಸಾಧ್ಯ ಇಲ್ಲ ಅದರಲ್ಲಿ. ಸೊ ಇದನ್ನ ನಾವೆಲ್ಲ ಕೂಡ ಒಗ್ಗಟ್ಟಿಂದ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಮೊನ್ನೆ ಮನ್ ಕಿ ಬಾತ್ ಕಾರ್ಯಕ್ರಮ ಏನು ಯಶಸ್ವಿಯಾಗಿದೆ, ಮತ್ತೊಂದ್ಸರಿ ತಮ್ಗೆಲ್ಲರೂ ಕೂಡ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಪಕ್ಷದಿಂದ ತಿಳಿಸ್ತಾ ಇದ್ದೀನಿ. ಈಗ ತಾವೇನಾದ್ರೂ ಮಾತಾಡೋದಿದ್ರೆ ಒಬ್ಬೊಬ್ಬರು ಒಂದು 5 ನಿಮಿಷ ಮಾತಾಡೋಣ.
Unmute ಮಾಡ್ತಾರೆ.
ಆಯ್ತಲ್ಲ.
ಯಾರು?
ದಾಮು.
ದಾಮು.
ಏ ದಾಮು, ಹಾ ಹೇಳಪ್ಪ.
ಅಣ್ಣ, ಈಗ ರಾಷ್ಟ್ರ ಸ್ವಯಂ ಸೇವಕ ಸಂಘದಿಂದ 7ನೇ ತಾರೀಕಿಂದ ಕರಪತ್ರ ತಲುಪಿಸ್ಬೇಕು, ಮತ್ತೆ ಹಿಂದೂ ಸಾಮರಸ್ಯೋತ್ಸವದ ವಿಷಯದ ಬಗ್ಗೆ ತಿಳಿಸ್ಬೇಕು ಅಂತ.
ಏನಪ್ಪ?
ಈಗ ರಾಷ್ಟ್ರ ಸ್ವಯಂ ಸೇವಕ ಸಂಘದಿಂದ 7ನೇ ತಾರೀಕಿಂದ ಕರಪತ್ರ ತಲುಪಿಸ್ಬೇಕು ಮನೆ ಮನೆಗೆ ಅಂತ ಹೇಳಿದ್ದಾರೆ ಬೂತ್ ಲೆವೆಲ್ ಅಲ್ಲಿ.
ಯಾರಮ್ಮ ಅನ್ಮ್ಯೂಟ್ ಮ್ಯೂಟ್ ಮಾಡಲ್ಲ.
ಮಾಡ್ರಿ. ಅದು ಯಾವುದು ಹಿಂದೂ ಜಾಗರಣ ವೇದಿಕೆ ಅದ?
RSS.
RSS ದಾ?
ಇದು
ಹಾ, ಮಾಡ್ರಿ. ಅದನ್ನೇನು ಅದನ್ನ ಹೇಳೋದು ಏನಿಲ್ಲ, ನಾವೇನು ಹೇಳ್ಬೇಕು ಅಂತಿಲ್ಲ. ಅದು ಫಸ್ಟ್ ಪ್ರಿಯಾರಿಟಿ.
ಸಂಘ.
ಸಂಘದ್ದು ಏನ್ ಹೇಳ್ತಾರೋ ಆ ಕೆಲಸ ನಾವು ಮಾಡ್ಬೇಕು.
ಅದೇ ನಮ್ಮ ಭಾಜಪ ಕಾರ್ಯಕರ್ತರು ಎಲ್ಲರೂ ಸೇರ್ಕೊಂಡು ಮನೆ ಮನೆಗೆ.
ಹ್ಞೂ ರೀ, ಭಾಜಪ ಅಂದ್ರೆ RSS, RSS ಅಂದ್ರೆ ವಿಶ್ವ ಹಿಂದೂ ಪರಿಷತ್ತು, ವಿಶ್ವ ಹಿಂದೂ ಪರಿಷತ್. ಅದು ಹೇಳೋದೇನೈತೆ, ಮಾಡ್ಬೇಕು ಅದನ್ನು.
ಅದಕ್ಕೆ ನಿಮ್ ಕಡೆಯಿಂದ ಒಂದು ಮಾತು.
ಹ್ಞೂ, ಈಗಲೇ ಹೇಳ್ತಾ ಇದ್ದೀನಿ. ದಾಮು ಏನ್ ಹೇಳಿದ್ದಾರೆ, ದಯವಿಟ್ಟು ಅದನ್ನೆಲ್ಲ ಪಾಲನೆ ಮಾಡ್ಬೇಕು. ಹ್ಞೂ, ಯಾರು ಜಯರಾಮ?
ಕಟ್ ಮಾಡಿ.
ಯಾರಪ್ಪ?
ವಿಡಿಯೋ ಕಟ್.
ಶ್ರೀರಾಮ್.
ಏ ದಾಮು, ಧನು ಎಲ್ಲ ಒಂದೇ, ಸುಮ್ಮನಿರೋ ಧನು ನೀನು ಎತ್ಬೇಡ. ಹ್ಞೂ, ನೆಕ್ಸ್ಟ್ ಯಾರು ಹೇಳ್ರಿ? ಹಾ ಜಯರಾಮ್ ಹೇಳಪ್ಪ, ಕೇಳಿಸ್ತದೆ.